ಬೆಳಗಾವಿ ತಹಶೀಲ್ದಾರ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದ ಸರ್ಕಾರಿ ನೌಕರ ರುದ್ರೇಶ್ ಯರಗಣ್ಣವರ್ ನಿವಾಸಕ್ಕೆ ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ರು.
ಫೋಟೋಕ್ಕೆ ಮಾಡ್ತಾರೆ.
ಹಾಂ, ತಾಯಿ
ಮಿಸ್ಸಸ್ ಊರಿಗೆ ಹೋಗ್ಯಾರ.
ಊರಿಗೆ.
ಅಲ್ಲಿ ಗೌರ್ಮೆಂಟ್ ಸ್ವಲ್ಪ ಅವ್ರಿಗೆ ಚೇಂಜ್ ಆಗಲಿ ಜಾಗ ಅಂತ ಹೇಳಿ.
ಹಾಂ, ಅದ ತಾಯಿಯವರು.
ತಾಯಿಯವರು
ಈಗ ಫಾದರು ಕಂದಾಯ ಇಲಾಖೆಯೊಳಗಿದ್ದ ಇವರು.
ಕಂದಾಯ ಇಲಾಖೆಗೆ
ಹಾಂ, ಅವ್ರ ನೌಕರಿನ ಇವ್ರಿಗೆ ಬಂದಿದ್ರು.
ಕಾಂಪನ್ಸೇಟ್
ಹಾಂ, ಸರ್ವಿಸ್ ಇದ್ದಾಗ ತೀರ್ಕೊಂಡು ಇವ್ರಿಗೆ ಬಂದ್ರು.
ಹ್ಞೂ.
ನಾ 10 ವರ್ಷದ ಮ್ಯಾಲೆ ಇದ್ರ ಸರ್ವಿಸ್.
ಈಗ ಎಷ್ಟು ವರ್ಷ ಆಗಿತ್ತು ವರ್ಷ ಕೆಲಸ ಮಾಡಕತ್ತೆ?
ಇವ್ ನನ್ನ ಮಗ ರೀ 16 ವರ್ಷ.
ಹಾಂ, 16 ವರ್ಷ ಆಯ್ತು.
ಹ್ಞೂ.
ಏನಾರ ಅದ್ರ ಬಗ್ಗೆ ಮಾತಾಡಿದ್, ನಿಮ್ಕೊಂಡು ಮಾತಾಡಿದ್ದ ಹಿಂದಿನ ದಿವಸ ಅದು?
ರಾತ್ರಿ ಮಾತು ಊಟ ಮಾಡ್ಕೊತ ಅಷ್ಟೇ ಮಾತಾಡಿದ್ರಿ. ಮತ್ತೆ ಯಾರೋ ಫೋನ್ ಹಚ್ಚಿರಿ, ಫೋನ್ಯಾಗ ಅಟ್ ಮಾತಾಡಿದ್ರಿ ಕೊಂಡ್ರಿ.
ಫೋನ್
ಮುಂಜಾನೆ ಏಳ್ಗುಡ್ದ ನನ್ನ ಮಗನ ಇಲ್ರಿ ಮನ್ಯಾಗ.
ಮುಂಜಾನೆ ಲಗೋಣ ಎದ್ದು ಹೋಗ್ಬಿಟ್ರಿ?
ಹ್ಞೂ ರೀ, ಲಗೂಟನ ಹೋಗ್ಯಾನ ರೀ, 6 ಗಂಟೆಕನ ಹೋಗ್ಯಾನ.
6 ಗಂಟೆಗೆ ಹೋಗ್ಬಿಟ್ರಿ
ಹ್ಞೂ ರೀ.
ಅಲ್ಲಿ ಆಫೀಸ್ಗೆ ಹೋಗ್ಬಿಟ್ರೆ ನಾವು. ಎಲ್ಲಿ ಹೋಗ್ಯಾರ ನಿಮಗೆ?
ಅವ್ರು ಅಂದ್ರೆ ಇವರು ಮಲ್ಕೊಂಡಿರಿ ಸರ್.
ದವಾಖಾನಿಗಳು ಕೆಲಸ ಮಾಡ್ತಾನ್ರಲ್ಲ, ಅದಕ್ಕೆ ಹೋಗಿರ್ಬಿಡ್ಬೇಕಂತೇಳಿ ನಾ ಕೆಲಸ ಮಾಡ್ಕೊತ ನಾ ಮನ್ಯಾಗ ಕೂತ್ರಿ. ಮೊನ್ನೆ ಅಲ್ಲಿ ಹಿಂಗೆ ಐತ.
ಊಟ ಮಾಡ್ಯಾನ್ರಿ ನಾವು.
ಇಲ್ಲಿ ಊಟ ಮಾಡಿ ಮಾತಾಡೋ ಆ ಟೈಮ್ದಾಗ ಏನಾರ ಮಾತಾಡಿದ್ರೆ ನಡ್ಕೊಂಡಿಂದ ಏನೋ ಫೋನ್
ಏನೂ ಇಲ್ರಿ.
ಫೋನ್ ಬಂದಿತ್ತಲ್ಲ, ಊಟ ಮಾಡೋಳಿ.
ಓ ರೀ, ಹ್ಞೂ ರೀ, ಫೋನ್, ಹಾಂ, 11 ಗಂಟೆಗೆ ಫೋನ್ ಬಂದಿತ್ತು.
ಫೋನ್ ಬಂತು.
ಹಾಂ, 11ಕ್ಕೆ ಫೋನ್ ಬಂದಿತ್ತು ರೀ. ಅವ್ರ ಕೂಡ ಅಟ್ ಮಾತಾಡಿದ್ರಿ. ಆಮ್ಯಾಲೆ ಮಕ್ಕೋರಪ್ಪ ಏನು ತಂಪು ಥಂಡಿ ಐತೇನು ರೀ, ಮತ್ತೆ ಮಕ್ಕೊಂಡ್ರಿ. ಮುಂಜಾನೆ ಏಳ್ಗುಡ್ದ ನನ್ನ ಮಗ ರೂಮ್ನ್ಯಾಗಿಲ್ಲ ರೀ.
ಅದು ನಿಮ್ಗೆ ಗುರ್ತಾಗಿದ್ದೆ ಅವಾಗ ಅಲ್ಲಿ ಆಫೀಸ್ ಇದಾಗಿದ್ದು?
ಅವ ಯೂಶಲಿ 9, 8:30, 9ಕ್ಕೆ ಹೇಳ್ತಿದ್ದೆ ಸರ್.
ಹಾಂ ಹಾಂ
ಅವತ್ತವ ನಿದ್ದೆ ಮಾಡ್ಯಾನ ಇಲ್ಲ ಗೊತ್ತಿಲ್ಲ, ಅವತ್ತು ಬೆಳಿಗ್ಗೆನೆ ಹೋಗ್ಬಿಟ್ಟಾನ.
ನನಗೆ 10, 10:30ಗೆ ಫೋನ್ ಹಚ್ಚಾರ ಆಫೀಸಿಂದ. ಆಮ್ಯಾಲೆ ಗೊತ್ತು ರೀ ನನಗೆ, ಆಟೋ ಮಾಡ್ಕೊಂಡು ನಾನು.
10:30 ಮೇಲೆ ಗುರ್ತಾಗ್ತದೆ ಆಫೀಸ್ ಸುದ್ದಿ ಬಂತ ನಿಮ್ಗೆ ಅದು ಮಾಹಿತಿ ಹಿಂಗೆ ಬಂತು.
ಹ್ಞೂ. ಹಿಂಗೆ.
ರುದ್ರೇಶ್ ಆತ್ಮಹತ್ಯೆಗೂ ಮುನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಪ್ತ ಸೋಮು, ತಹಸೀಲ್ದಾರ್ ನಾಗರಾಜ್ ಹಾಗೂ ಅಶೋಕ್ ಅವರ ಹೆಸರನ್ನ ವಾಟ್ಸಪ್ ಮೆಸೇಜ್ ಮಾಡಿದ್ದಾರೆ. ಪೊಲೀಸರು ಈ ಪ್ರಕರಣವನ್ನ ದಿಕ್ಕು ತಪ್ಪಿಸುವ ಹುನ್ನಾರ ನಡೆಸಿದ್ದಾರೆ ಎಂದರು.
ಭಾಳ ದುರ್ದೈವದ ಸಂಗತಿ ಇದು. ಇವತ್ತು ಖಾಸಗಿ ವ್ಯಕ್ತಿಗಳು, ಸರ್ಕಾರಿ ನೌಕರಿ ಮಾಡಲಾರ್ದಂಥ ವ್ಯಕ್ತಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದು ನೋಡಿದ್ದೀವಿ, ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದು ನೋಡಿದ್ದೀವಿ. ಆದರೆ ಸರ್ಕಾರಿ ನೌಕರಿ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ರುದ್ರೇಶ ಇವತ್ತು ಆತ್ಮಹತ್ಯೆ ಮಾಡ್ಕೊತಾನಂದರೆ ಭಾಳ ದೊಡ್ಡದಾದಂಥ ಒಂದು ಆಘಾತಕಾರಿ ಅಂತ ಸುದ್ದಿ ಇದು. ಮತ್ತು ಒಂದು ವಾರ ಆಯ್ತು, ಈಗ 5ನೇ ತಾರೀಕಿಗೆ ಸುಸೈಡ್ ಮಾಡ್ಕೊಂಡಿದ್ದಾನೆ. ಮತ್ತು ಸ್ಪೆಸಿಫಿಕ್ಕಾಗಿ ಯಾರು ಏನು ಅನ್ನುವಂಥದ್ದು ಎಲ್ಲ ಗುರ್ತಿದೆ. ಇದು ಕಾರಣೀಭೂತರು ಯಾರು ಅನ್ನುವಂಥದ್ದು. ಏನೋ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು PA, Somu ಆತ PA ಮತ್ತು ಇನ್ನೊಬ್ಬ ವ್ಯಕ್ತಿ ಮತ್ತು ಯಾರೋ ತಹಶೀಲ್ದಾರ್, ಇವರೆಲ್ಲ ಕೂಡಿ ಈ ರೀತಿ ಒಂದು ದೌರ್ಜನ್ಯ ಮಾಡಿ ಮತ್ತು ಹಣಕ್ಕಾಗಿ ಆತನ ಮೇಲೆ ಒತ್ತಡ ತರುವಂಥದ್ದು, ಮಾನಸಿಕ ಒತ್ತಡ ತರುವಂಥ ಇದೆಲ್ಲ ಆದಮೇಲೆ ಅದಕ್ಕೆ ಮೂಲವಾಗಿ ಸುಸೈಡ್ ಮಾಡಲಿಕ್ಕೆ ಅದೇ ಕಾರಣ ಅನ್ನುವಂಥದ್ದು ಈಗೆಲ್ಲ ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತಿರುವಂಥದ್ದು ವ್ಯಕ್ತಿ. ಮತ್ತು ಆತ ಅವ್ರ ತಾಯಿ ಹೇಳುವ ಪ್ರಕಾರ ರಾತ್ರಿ ಊಟ ಆದಮೇಲೆ ಒಂದು ಯಾವುದೋ ಒಂದು ಟೆಲಿಫೋನ್ ಫೋನ್ ಬರ್ತದೆ. ಫೋನ್ ಬಂದಮೇಲೆ ಆವಾಗಲಿಂದ ಸ್ವಲ್ಪ ಗಲಿಬಿಲಿ ಆಗ್ತಾನವ. ಮುಂಜಾನೆ ಎದ್ದು ಕೂಡಲೇ, ಬೆಳಗ್ಗೆ ಎದ್ದು ಕೂಡಲೇ ಇನ್ನೂ ಯಾರೋ ಮನೆಯವರು ಯಾರೂ ಹೇಳದೇ ಇದ್ದಂಥ ಸಂದರ್ಭದಲ್ಲಿ ಎದ್ದು ಹೊರಗಡೆ ಹೋಗ್ತಾನೆ, ಕಚೇರಿಗೆ ಹೋಗಿ ಸುಸೈಡ್ ಮಾಡ್ಕೊತಾನಂದರೆ ಮಾನಸಿಕ ವೇದನೆಯಿಂದ ಆತ ಸುಸೈಡ್ ಮಾಡ್ಕೊಂಡಿದ್ದಾನೆ. ಮಾನಸಿಕ ಒತ್ತಡ ಮತ್ತು ದೌರ್ಜನ್ಯ, ಈ ಒಂದು ಅಧಿಕಾರಿಶಾಹಿಯ ದೌರ್ಜನ್ಯ ಇದೆ. ಮತ್ತು ಈ ಒಂದು ರಾಜ್ಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆಲ್ಲ ಅದಕ್ಕೆ ಬಲಿಪಶು ಇವತ್ತು ಈತ ಆಗಿದ್ದಾನೆ ಅನ್ನುವಂಥದ್ದು ಇದರಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತದೆ. ಮತ್ತು ಯಾರು ಸೋಮು ಇದ್ದಾನಲ್ಲ, ಮೂಲ ಕಾರಣ ಲಕ್ಷ್ಮೀ ಹೆಬ್ಬಾಳ್ಕರ್ನ PA ಮತ್ತು ತಹಶೀಲ್ದಾರು, ಇನ್ನೊಬ್ಬ ವ್ಯಕ್ತಿ, ಈ ಮೂರು ಜನ ಈಗ ಆರೋಪಿ ನಂಬರ್ 1, 2, 3 ಅಂತಿದ್ದಾರೆ. ಹೀಗಾಗಿ ಅವ್ರ ಮೇಲೆ FIR ಆಗಿದೆ ಎಲ್ಲ ಆದಮೇಲೆ. ಈಗ ಅವ್ರಿಗೆ ಅವ್ರದ್ದೇನು ತಪ್ಪು ಮಾಡಿಲ್ಲ ಅಂತಂದರೆ ತಹಶೀಲ್ದಾರ್ ಒಂದು ತಾಲೂಕಿನ ತಹಶೀಲ್ದಾರ್, ಆ ಘಟಕದ ತಹಶೀಲ್ದಾರು ಇವತ್ತು ಏನೂ ತಪ್ಪು ಮಾಡಿಲ್ಲ ಅಂತಂದರೆ ಇಲ್ಲೇ ಇರಬೇಕಾಗಿತ್ತು. ಆ ಸೋಮು ಏನೂ ತಪ್ಪು ಮಾಡಿಲ್ಲ ಅಂದ್ರೆ ಇಲ್ಲೇ ಇರಬೇಕಾಗಿತ್ತಲ್ಲ, ಅವ ಫೇಸ್ ಮಾಡಬೇಕಾಗಿತ್ತಲ್ಲ.
ಸರ್, ಘಟನೆ ಆಗಿ 4-5 ದಿನ ಕಳೆದರೂ ಯಾವೊಬ್ಬ ಆರೋಪಿ
ಆಮೇಲೆ ಮತ್ತೊಂದು ನಾನು ಹೇಳ್ತೀನಿ, ಆಡಳಿತ ವ್ಯವಸ್ಥೆ ಹೇಗಿದೆ ಅಂದರೆ ಇವತ್ತು ಅಲ್ಲಿ ಸಚಿವರೊಬ್ಬರಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್, ಮತ್ತು ಈಗ ನನ್ನ ಹೆಸರು ಯಾರೂ ಹೇಳಿಲ್ಲ, ಆ ರೀತಿ ಆರ್ಗ್ಯುಮೆಂಟ್ ಮಾಡುವಂಥದ್ದು ನಾನು ನೋಡಿದ್ದೇನೆ, ಹೇಳಿದ ಸ್ಟೇಟ್ಮೆಂಟ್ ನೋಡಿದ್ದೆ ನಾನು. ಹಿಂದೆ ಈಶ್ವರಪ್ಪ ಪ್ರಕರಣ ಬೇರೆ ಇತ್ತು, ನಮ್ಮದು ಬೇರೆ ಇತ್ತು ಅಂತೇಳಿ. ಈಗ ಈ ಸೋಮು ಅದಲ್ಲ PA ಯಾರ ಪ್ರಭಾವದಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯತೆ? ಇವರು ಈ ಅಧಿಕಾರಿಗಳ ಮೇಲೆ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕ್ಲಾರ್ಕ್ ಮೇಲೆ ಒತ್ತಡ ತಂದು ಇಷ್ಟು ಹಣ ಕೊಡಬೇಕಂತ ಹೇಳಿ ಒತ್ತಾಯ ಮಾಡೋದಕ್ಕೆ ಕಾರಣ ಹಿಂದೆ ಸಚಿವರೊಬ್ಬರ ಒಂದು ಕೃಪಾ ಆಶೀರ್ವಾದ ಇದೆ ಅಂತ ಅದೆಲ್ಲ ಮಾಡ್ತದೆ.
ಸರ್, ಅವ್ರಿಗೂ ಪಾಲಿದೆ ಅಂತ.
ಹೀಗಾಗಿ ಅವ್ರದ್ದು ಪಾಲಿದೆ, ಡೆಫಿನೆಟ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಬರ್ತದೆ ಇದರಲ್ಲಿ. ಅವ್ರನ್ನ ಹೊರಗಿಡ್ಲಿಕ್ಕೆ ಬರೋದಿಲ್ಲ ಇದನ್ನು ನಿಜವಾಗಿ ಹೇಳ್ಬೇಕಂದ್ರೆ. ಅವ್ರದ್ದು ಪ್ರಭಾವ ಇದ್ದರೆ ಅವ್ರಿಗೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಈ ರೀತಿ ದೌರ್ಜನ್ಯ ಮಾಡಿದಂದರೆ ಅವ್ರದ್ದು with their knowledge only. ಮತ್ತು ನಾ ಇನ್ನೊಂದು ಇದ್ರಾಗ ನೋಡಿದೆ ನಾನು TV ಸಂದರ್ಶನದಲ್ಲಿ, ಅಲ್ಲಿ ಅವ್ರ ಮನೆಗೆ ಹೋಗಿದ್ದೆ, ನಮ್ಮನ್ನು ಒಳಗೆ ಬಿಡಲಿಲ್ಲ, ಈ ರೀತಿ ಸಚಿವರು ಮನೆಗೂ ಬಿಡಲಿಲ್ಲ, ಅವ್ರಿಗೆ ಸರಿಯಾಗಿ ಮಾತಾಡಿಸ್ಲಿಲ್ಲ ಅನ್ನುವಂಥದ್ದು ಏನಿದೆ ಅಲ್ಲ, ನೇರವಾಗಿ ಅವ್ರದ್ದು ಪಾತ್ರ ಇದರಲ್ಲಿ ಬರ್ತದೆ. ಅದಕ್ಕಾಗಿ ನಾನು ಹೇಳ್ತೀನಿ, ಇದು ನಿಷ್ಪಕ್ಷವಾದ ತನಿಖೆ ಆಗಬೇಕಾದ್ರೆ ಇವೆಲ್ಲ ಪ್ರಭಾವದ ಹಿನ್ನೆಲೆಯಲ್ಲಿ ಆಗ್ತಾ ಇಲ್ಲ.
ಪೊಲೀಸರು ಒತ್ತಡದಲ್ಲಿದ್ದಾರೆ ಅಂತ.
ಪೊಲೀಸರು ಒತ್ತಡದಲ್ಲಿದ್ದಾರೆ, ಯಾವ ಅಧಿಕಾರಿಗಳು ಇಲ್ಲೇ ನಿರ್ಭಯವಾಗಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿವರೆಗೆ ನೋಡಿ, ನಾವು ಎಲ್ಲೇ ಸಣ್ಣ ಪುಟ್ಟ ಘಟನೆ ಆದಾಗ, ಎಲ್ಲೇ ಮತ್ತೊಂದು ದೊಡ್ಡ ಘಟನೆ ಆದಾಗೂ ಸದಕ್ಕೆ ಇವನ್ ಮರ್ಡರ್ ಆದಾಗ ಇಮಿಡಿಯೇಟ್ಲಿ ಒಂದು 2 ದಿವಸದಲ್ಲೇ ಅರೆಸ್ಟ್ ಮಾಡ್ತಾರೆ. ಈಗ ಒಂದು ವಾರ ಆದರೂ ಅರೆಸ್ಟ್ ಮಾಡಿಲ್ಲ ಅಂತಂದರೆ ಇಲ್ಲಿ ಪೊಲೀಸ್ ಕಮಿಷನರು ನಾನು ಒತ್ತಾಯ ಮಾಡ್ತೇನೆ, ನಾನು ಇಲ್ಲಿ ಪೊಲೀಸ್ ಅಧಿಕಾರಿಗಳು ಒತ್ತಾಯ ಮಾಡ್ತೀನಿ, ಸರ್ಕಾರಕ್ಕೂ ಒತ್ತಾಯ ಮಾಡ್ತೀನಿ, ತಕ್ಷಣ ಮೊದಲು ಪ್ರೈಮ ಪೈಸೆ ಮೊದಲು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ರಿ ಅವ್ರನ್ನ. ಆವಾಗ ನಿಮ್ಮ ಸರ್ಕಾರದ ಒಂದೇನು ಕೆಪಾಸಿಟಿ ಏನದ ನಿಮಗೆ ಗುರ್ತಾಗ್ತದೆ. ಇಲ್ಲಿಕಂದ್ರೆ ಇದನ್ನು ಮುಚ್ಚಿ ಹಾಕುವಂಥ ಕೆಲಸ ನಡೀತಾ ಇದೆ. ಒಂದು ಕಡೆ ಅವರು ಎಂಟಿಸಿಪೇಟರಿ ಬೇಲ್ ಹಾಕ್ತಾರೆ, ಎಂಟಿಸಿಪೇಟರಿ ಬೇಲ್ ಹಾಕಿ ಕೋರ್ಟ್ನಲ್ಲಿ ಹಿಯರಿಂಗ್ ಬರಬೇಕು, ಹಿಯರಿಂಗ್ ಬಂದು ಅಲ್ಲಿ ಬೇಲ್ ಆಗಬೇಕು, ಹೊರಗಡೆ ಬರಬೇಕು. ಇದೇ ಒಂದು ಕಾರಣ ಸಲುವಾಗಿ ಇಲ್ಲಿವರೆಗೆ ಪೊಲೀಸರು ಇವತ್ತು ಅವ್ರನ್ನ ಅರೆಸ್ಟ್ ಮಾಡ್ತಾಯಿಲ್ಲ. ಅದಕ್ಕಾಗಿ ನಾನು ಒಂದು ಎಚ್ಚರಿಕೆ ಕೊಡ್ತೀನಿ, ಇವತ್ತು ಈ ರೀತಿಯಾದಂಥ ಮುಂದುವರಿಕೆ, ಈ ರೀತಿಯಾದಂಥ ನಿಮ್ಮ ಡಿಲೇ ಟ್ಯಾಕ್ಟಿಸ್ ಏನಿದೆಲ್ಲ, ಆರೋಪಿಗಳ ರಕ್ಷಣೆ ಮಾಡುವಂಥದ್ದು, ಇದು ಮಂತ್ರಿಗಳ ಪ್ರಭಾವದಿಂದ ಇದು ರಕ್ಷಣೆ ಆಗ್ತದೆ, ರಾಜ್ಯ ಸರ್ಕಾರದ ಪ್ರಭಾವದಿಂದ ಇದು ರಕ್ಷಣೆ ಆಗ್ತಾ ಇದೆ. ಅದಕ್ಕಾಗಿ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೂ ಒತ್ತಾಯ ಮಾಡ್ತೀನಿ, ಗೃಹ ಮಂತ್ರಿಗೂ ಒತ್ತಾಯ ಮಾಡ್ತೀನಿ, ಇದನ್ನು ನಿಜವಾಗಿ ಇಂಪಾರ್ಷಿಯಲ್ ತನಿಖೆ ಆಗಬೇಕು. ಇಂಥವೆಲ್ಲ ಘಟನೆ ನಡೆದಾಗ ನಾವು ಹೇಳ್ತೀವಿ, ಮೊದಲಿಂದ ಹೇಳ್ತೀವಿ CBI ತನಿಖೆ ಆಗ್ಬೇಕಂತೇಳಿ. ಅಂದರೆ ಇಂಪಾರ್ಷಿಯಲ್ ಆಗೋ ಸಲುವಾಗಿ CBIಗೆ ಒಂದು ಕ್ರೆಡಿಬಿಲಿಟಿ ಇದೆ, CBI ಅದ್ರ ಸಲುವಾಗಿ CBI ಕೊಡ್ರಿ ಅಂತ ಹೇಳ್ತೀವಿ. ಆದರೆ ಇವ್ರಿಗೆ CBI ಕೊಡೋದಂದ್ರೆ ಹೆದರಿಕೆ ರಾಜ್ಯ ಸರ್ಕಾರಕ್ಕೆ. ಇಷ್ಟೊತ್ತಿಗೆ CBI ಕೊಟ್ಟಿದ್ರೆ ಇಷ್ಟೊತ್ತಿಗೆ ಅರೆಸ್ಟ್ ಆಗಿ ಒಳಗೆ ಹಾಕ್ತಿದ್ರು ಅವ್ರನ್ನೆಲ್ಲ. ಅದಕ್ಕೆ ನಾ ಇವತ್ತು ಹೇಳ್ತೀನಿ, ನಮ್ಮ ಇಲ್ಲಿಯ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಗೆ ತಕ್ಷಣವೇ ಅವ್ರನ್ನ ಅರೆಸ್ಟ್ ಮಾಡಬೇಕು. ಇಲ್ಲದಿದ್ದರೆ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಹೋರಾಟವನ್ನು ಪ್ರಾರಂಭ ಮಾಡಿದೆ, ಇನ್ನೂ ಉಗ್ರವಾದಂಥ ಹೋರಾಟ ನಾವು ಮುಂದುವರಿಸ್ತೇವೆ, ಮಾಡ್ತೀವಿ ಅಂತ ಒತ್ತಾಯ ಮಾಡ್ತೀನಿ ನಾನು.
ಸರ್, ಈಗ ರಾಜ್ಯದಲ್ಲಿ ಮೂರು ಕಡೆ.
ರುದ್ರೇಶ್ ಆತ್ಮಹತ್ಯೆ ಮಾಡಿಕೊಂಡು ಒಂದು ವಾರಗಳು ಕಳೆದರೂ ಆರೋಪಿಗಳನ್ನ ಪೊಲೀಸರು ಬಂಧಿಸಿಲ್ಲ. ಕೂಡಲೇ ಈ ಪ್ರಕರಣವನ್ನ ಸರ್ಕಾರ ಸಿಬಿಐ ತನಿಖೆಗೆ ವಹಿಸಬೇಕೆಂದು ಒತ್ತಾಯಿಸಿದ್ರು. ವಿನೋದ್ ಕೋಲ್ಕಾರ್, KNN Kannada, Belagavi.